ನನಗೇನೋ ಒಂಥರ ಪವಾಡ ಆಗ್ತಾಯಿದೆ.
ಹ್ಞೂ,
ಇನ್ಫ್ಯಾಕ್ಟ್ ನಾನು ಏನೇನು ಅಂದ್ಕೊಂಡಿರಲಿಲ್ಲ ಅದು ಆಗ್ತಾಯಿದೆ.
ಇಟ್ಕೊಂಡಿದ್ದೆ, ಅದೆಲ್ಲ ಪೆಂಡಿಂಗಲ್ಲೇ ಇತ್ತು. ಸೊ ಇವಾಗ ಎಲ್ಲ ಒಂದಾದ್ಮೇಲೆ ಒಂದು ಆಗ್ತಾ ಇದೆ. ನನಗೆ ತುಂಬಾನೇ ಖುಷಿ ಇದೆ ಈ ದೇವಸ್ಥಾನಕ್ಕೆ ಬಂದು.
ಪರವಾಗಿಲ್ಲ, ನಮ್ಮ ಮನೆಯವರು ಇಂಪ್ರೂವ್ಮೆಂಟ್ ಸ್ವಲ್ಪ ಆಗ್ತಾ ಇದ್ದಾರೆ.
ನನಗೆ ಪ್ರತಿಫಲ ಸಿಗ್ತಾ ಇದೆ. ನನಗೆ ತುಂಬ ಪ್ರಾಬ್ಲಮ್ಸ್ ಇತ್ತು ಮನೆಯಲ್ಲೂ ಕೂಡ, ನಂದು ಜಾಬ್ ಪ್ರಾಬ್ಲಮ್ಸ್ ಇತ್ತು. ಅಂದರೆ ಒಂದಾದ್ಮೇಲೆ ಒಂದು, ಅಂದರೆ ಇವಾಗ ಸಾಲ್ವ್ ಆಗ್ತಾ ಹೋಗ್ತಾ ಇದೆ ಎಲ್ಲ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪ ವೃಕ್ಷಾಯ ನಮತಂ ಕಾಮಧೇನವೇ. ಓಂ ನಮೋ ಶ್ರೀ ರಾಘವೇಂದ್ರಾಯ ನಮಃ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದುಕೊಂಡಿದ್ದೀನಿ. ನಿಮಗೆಲ್ಲ ಶ್ರೀ ರಾಘವೇಂದ್ರ ಸ್ವಾಮಿ ಒಳ್ಳೆಯ ಆರೋಗ್ಯ ಮತ್ತು ಆಯಸ್ಸನ್ನು ಕೊಡಲಿ ಅಂತ ನಮ್ಮ ವಾಹಿನಿಯ ಮುಖಾಂತರ ಪ್ರಾರ್ಥಿಸುತ್ತೇನೆ. ನಮ್ಮ ವಾಹಿನಿಯ ಮುಖಾಂತರ ಈಗ ನಿಮಗೆ ಪರಿಚಯಿಸುತ್ತಿರುವ ಪುಣ್ಯಕ್ಷೇತ್ರ ಯಾವುದೆಂದರೆ ಶ್ರೀ ಕ್ಷೇತ್ರ honnava mantralaya mandira, ಹೊನ್ನಗನಹಟ್ಟಿ, ಮಾಗಡಿ ಮುಖ್ಯರಸ್ತೆ, ತಾವರೆಕೆರೆ ಹೋಬಳಿ, ಬೆಂಗಳೂರು. ನೀವು ಬಸ್ಸಿನಲ್ಲಿ ಬರಬೇಕು ಅಂದ್ರೆ ಮೆಜೆಸ್ಟಿಕ್ನಲ್ಲಿ Bus 🚌 242B ಹತ್ತಿ ಹೊನ್ನಗನಹಟ್ಟಿ ಸ್ಟಾಪ್ನಲ್ಲಿ ಇಳಿದು ಆಟೋದಲ್ಲಿ ಬರಬೇಕಾಗುತ್ತದೆ. ನೀವು ಕಾರ್ ಅಥವಾ ಬೈಕ್ನಲ್ಲಿ ಬರ್ತಾ ಇದ್ರೆ ನನ್ನ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ನಲ್ಲಿ Google Map ಇದೆ. ಕಾಯಿಯನ್ನು ಕಟ್ಟುವ ಸಮಯ ಬೆಳಗ್ಗೆ 6:30ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಮತ್ತು ಸಂಜೆ 5ರಿಂದ 7 ಗಂಟೆಯವರೆಗೆ. ಇನ್ನು ಹೆಚ್ಚು ಮಾಹಿತಿಗಾಗಿ ದೇವಸ್ಥಾನದ ಮೊಬೈಲ್ ನಂಬರ್ನನ್ನು ನನ್ನ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರುತ್ತೇನೆ. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿ ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯಮಾಡಿ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಹೆಚ್ಚಿನ ವಿಡಿಯೋ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಅನ್ನು ಒತ್ತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ದಯಮಾಡಿ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.
ನಾವು ಬೆಂಗಳೂರಿಂದ ಬೇಗೂರಿಂದ ಬರ್ತಾ ಇದ್ದೀವಿ. ಇಲ್ಲೊಬ್ಬರು ಹೇಳಿದರು, ನಮ್ಮ ತಮ್ಮ ಹೇಳಿದರು, ಹಿಂಗೆ ಹೊನ್ನಾವರ ಮಂತ್ರಾಲಯದಲ್ಲಿ ಬಂದರೆ ಒಳ್ಳೆಯದಾಗುತ್ತೆ, ಬಟ್ ಪವಾಡನೇ ಇದೆ ಅಂತಂದು ಹೇಳಿದರು. ಬಂದಿದ್ದೀವಿ, 5 ವಾರ ಆಗಿದೆ ಇವಾಗ. ಪರವಾಗಿಲ್ಲ, ನಮ್ಮ ಮನೆಯವರು ಇಂಪ್ರೂವ್ಮೆಂಟ್ ಸ್ವಲ್ಪ ಆಗ್ತಾ ಇದ್ದಾರೆ. ದೇವರು ಎಲ್ಲರನ್ನೂ ಕಾಯ್ತಿದ್ದಾನೆ, ಒಳ್ಳೆಯದಾಗುತ್ತೆ ಸರ್.
ಮತ್ತು ದೇವಸ್ಥಾನ ಬಗ್ಗೆ ಹೆಂಗೆ ಗೊತ್ತಾಯ್ತು ನಿಮಗೆ?
ನಮ್ಮ ತಮ್ಮ ಹೇಳಿದರು ಈ ಥರ ಹಾಂ
ನನಗೆ ಯೂಟ್ಯೂಬಲ್ಲಿ ಗೊತ್ತಾಯಿತು ಈ ಥರ ಹೊನ್ನಾವರ ಮಂತ್ರದಲ್ಲಿ ತುಂಬ ಜನ ಬರ್ತಾಯಿದ್ದಾರೆ, ಅವ್ರದ್ದೇನೋ ಒಂದು ಪವರ್ ಇದೆ ಅಂತಂದು, ಕಾಯಿ ಕಟ್ಟೋದ್ರಿಂದ ಗೊತ್ತಾಗ್ತಾಯಿದೆ ಪವರ್ ಇದೆ ಅಂತ.
ಕಾಯಿ ಕಟ್ತಾ ಇದ್ದಾರೆ ಅಂತ. ಹ್ಞೂ,
ಸೊ ಬಂದ್ವಿ. ಈ ಥರ ಬಂದಾಗ ಇಲ್ಲ 21 ವಾರ ನಮ್ಮ ಬಾವು ಹುಷಾರಿರಲಿಲ್ಲ,
ಸಂಕಲ್ಪ ಮಾಡಿ, ಫಸ್ಟ್ ವಾರ ಸಂಕಲ್ಪ ಆದಮೇಲೆ 21 ವಾರ ಮಾಡಬೇಕು ಅಂತಂದು ಹೇಳಿದರು ಆಚಾರ್ಯರು. ಈಗೊಂದು 6 ವಾರ ಆಗಿದೆ ನಮಗೆ, ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರೆ. ನೋಡಬೇಕು.
ಇವ್ರ ಜೊತೆ ನಾನು ಬರ್ತಾಯಿದ್ದೀನಿ.
ನಮ್ಮ ತಮ್ಮ ಕರ್ಕೊಂಬರ್ತಾ ಇದ್ದಾರೆ.
ನನಗೇನೋ ಒಂಥರ ಪವಾಡ ಆಗ್ತಾಯಿದೆ.
ಹ್ಞೂ,
ಇನ್ಫ್ಯಾಕ್ಟ್ ನಾನು ಏನೇನು ಅಂದ್ಕೊಂಡಿರಲಿಲ್ಲ ಅದು ಆಗ್ತಾಯಿದೆ, ನನಗೆ ಗೊತ್ತಿಲ್ಲದೇ ಆಗ್ತಾಯಿದೆ ಅದು.
ಹೌದಾ?
ಏನು ಪ್ರಾಬ್ಲಮ್ ಆಯ್ತಣ್ಣ ಅದು?
ಇವಾಗ ಆಫೀಸಿಂದ ಹಿಡಿದು ಪರ್ಸ್ನಲ್ ಲೈಫಿಂದ ಹಿಡಿದು ತುಂಬ ಇಂಪ್ರೂವ್ಮೆಂಟ್ ಆಗ್ತಾಯಿದೆ.
ಓಕೆ.
ಹಾಂ, ನಾನು ಯಾವುದೋ ವೆಹಿಕಲ್ ಅದು ಆಗ್ತಾಯಿದೆ. ಈ ಥರ ನಾನು ಎಕ್ಸ್ಪೆಕ್ಟ್ ಯಾವ್ದು ಮಾಡಿರಲಿಲ್ಲ ಅದು ಆಗ್ತಾಯಿದೆ ಖಂಡಿತ.
ಆಗ್ತಿದೆ.
ಒಳ್ಳೆಯದಾಗುತ್ತೆ ಸರ್, ತುಂಬ ಪವಾಡ ಆಗ್ತಾಯಿದೆ.
ಇದು ನಂಬಿಕೆ ಇಟ್ಕೊಂಡು ಮೇನ್ ಬಂದ್ಬಿಟ್ಟು ನಂಬಿಕೆ
ನಂಬಿಕೆ ಮುಖ್ಯ. ಇವಾಗ ನಂಬಿಕೆ ಇಟ್ಕೊಂಡು ಬಂದ್ವಿ ಅಂದರೆ ಎಲ್ಲ ಒಳ್ಳೆಯದಾಗುತ್ತೆ.
ಖಂಡಿತ ಹಾಗೇ ಆಗುತ್ತೆ.
ಅಮ್ಮ, ನೀವೇನು ತೊಂದರೆಯಿಂದ ಬಂದಿರೋದು?
ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ ಸರ್, ಅವ್ರ ಬ್ರೈನ್ ಟ್ಯೂಮರ್ ಆಗಿತ್ತು ಲಾಸ್ಟ್ ಇಯರು.
ಹುಷಾರಿರಲಿಲ್ಲ ಲಾಸ್ಟ್
ಇವಾಗ ಒಂದು ವರ್ಷ ಆಯಿತು ಹಾಸ್ಪಿಟ್ಲಲ್ಲೇ ಇದ್ದಾರೆ. ಇವಾಗ ಅದೇ ನಮ್ಮ ತಮ್ಮ ಹೇಳಿ ಕರ್ಕೊಂಬಂದಿದ್ದಾರೆ, ಸೇವೆ ಮಾಡ್ತಾಯಿದ್ದೀವಿ ರಾಯರಿಗೆ. ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾಯಿದ್ದಾರೆ ಸರ್. ನೋಡ್ಬೇಕು, 21 ವಾರ ಆಯಿತು ಅಂದರೆ ರಾಯರು ನಮ್ಮ ಮನೆಯವರು ಮನೆ ಕರ್ಕೊಂಬರಂಗೆ ಆದರೆ ಸಾಕು ಅಷ್ಟೇ. ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾಯಿದ್ದೀವಿ.
ಅಂದರೆ ಮುಂಚೆಗೆ ಇವಾಗ ಪರವಾಗಿಲ್ಲ ಅಮ್ಮ,
ಸ್ವಲ್ಪ ಪರವಾಗಿಲ್ಲ ಸರ್,
ಆಗ್ತಾಯಿದೆ.
ರಿಕವರಿ ಆಗ್ತಾ ಇದ್ದಾರೆ.
ಆಗ್ತಾಯಿದೆ, ರಿಕ್ವೈರ್ ಆಗ್ತಾಯಿದ್ದಾರೆ, 1% ಇಂಪ್ರೂವ್ಮೆಂಟ್ ಆಗ್ತಾಯಿದ್ದಾರೆ ಸರ್. ಇನ್ನು 5 ವಾರ ಆಗಿದೆ ಅಲ್ಲ, ಹಾಂ, ಇನ್ನು 21 ವಾರ ಇದೆ, ನೋಡೋಣ. ರಾಯರ ಕೃಪೆ ಇದ್ದರು ಅಂದರೆ ಹುಷಾರಾಗಿ ಅವರು ಇಲ್ಲಿ ಬರ್ಬೋದು, ಬಂದೇ ಬರ್ತಾರೆ.
ಹಾಂ.
ನಂಬಿಕೆ ಮುಖ್ಯ ಸರ್ ಅಷ್ಟೆ.
ಬೇಗೂರು ಅಂದರೆ ಹೊಸೂರು ಹತ್ರ ಇರೋ ಬೇಗೂರಕ್ಕ?
ಬನ್ನೇರುಘಟ್ಟ,
ಇದು ನಾನಿರೋದು ಅತ್ತಿಬೆಲೆಯಿಂದ ಬರ್ತಾ
ಹಾಂ,
ಹ್ಞೂ,
ಇರೋದು, ಅಕ್ಕ ಇರೋದು ಬೊಮ್ಮನಹಳ್ಳಿ ಹತ್ರ ಬೇಗೂರು.
ಬೊಮ್ಮನಹಳ್ಳಿ ಬೇಗೂರು.
ಬನ್ನೇರುಘಟ್ಟ ಆಗುತ್ತಲ್ಲ ಸರ್, ಅಲ್ಲಿಂದ ಹ್ಞೂ ಅಕ್ಷಯನಗರ ಬೇಗೂರು ಅಲ್ಲಿ ಬರ್ತಾಯಿದ್ದೀವಿ ಸರ್.
ಹ್ಞೂ, ಬನ್ನೇರುಘಟ್ಟ. ಹ್ಞೂ.
ತುಂಬ ದೂರ ಆಗುತ್ತೆ, 2 ತಾಸು ಹೋಗ್ತಾ.
ಬೆಳಗ್ಗೆ 6 ಗಂಟೆ ಬಿಟ್ಟು ನಾನು ಬಿಟ್ಬಿಟ್ಟು ಮತ್ತೆ ಆಫೀಸಿಗೆ ಹೋಗೋದು.
ಹಾಂ ಹ್ಞೂ.
ಅಮ್ಮ, ಮತ್ತು ಇಲ್ಲಿ ಕಾಯಿ ಕಟ್ತಾ ಇದ್ದೀರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಹೇಳಿಮ್ಮ.
ಕಾಯಿ ಇದ್ದರೆ ಪ್ರತಿ ವಾರ ನಮಸ್ಕಾರ ಹಾಕಬೇಕು ಸರ್. ಗಣೇಶ 8ಕ್ಕೆ ನಮಸ್ಕಾರ ಹಾಕಬೇಕು, ದೀಪದ ನಮಸ್ಕಾರ. ಅದಾದಮೇಲೆ ಕಾಯಿನ ಕಟ್ಟಿರ್ತೀವಲ್ಲ, ಸಂಕಲ್ಪ ಮಾಡಿಸಿರ್ತಾರೆ ಫಸ್ಟ್ ವಾರಿಂದನೇ. ಆ ಕಾಯಿ ತೊಗೊಂಬಂದು 30 ಪ್ರದಕ್ಷಿಣೆ ಹಾಕಬೇಕು. 30 ಪ್ರದಕ್ಷಿಣೆ ಹಾಕಿ ಮತ್ತೆ ಕಾಯಿ ತೊಗೊಂಡು ಅಲ್ಲಿ ಕಟ್ಟಬೇಕು. ಕಟ್ಟಿ ಬಂದು ಮತ್ತೆ ಒಂದು 16, ಟೋಟಲ್ 54 ಆಗುತ್ತೆ ಸರ್. 54 ಪ್ರದಕ್ಷಿಣೆ ಹಾಕಬೇಕು ಪ್ರತಿ ವಾರ. ಹಾಕಿಬಿಟ್ಟು ನಮಸ್ಕಾರ ಹಾಕ್ಕೊಂಡು ಹೋಗಬೇಕು. ಪ್ರಸಾದ ಎಲ್ಲ ಇರುತ್ತೆ, ತೊಗೊಂಡು ಹೋಗ್ಬೋದು ಸರ್.
ಈಗ ವಾರ ವಾರ ಬರ್ತೀರಲ್ವ ಕಾಯಿ ಕಟ್ಟೋದಕ್ಕೆ, ಅದೇ ಕಾಯಿನೇ ತೆಗೆದು ಮಾಡಿಸಿರ್ತೀರ?
ಹಾಂ ಹಾಂ, ಅದೇ ಸಂಕಲ್ಪ ಯಾವ್ದು ಮಾಡಿಸಿರ್ತಾರೋ ಅದೇ ಕಾಯಿನೇ ಪೂಜೆ ಮಾಡಬೇಕು.
ಪದೇ ತಿರ್ಗಾ
ನಾವು ಎಲ್ಲಿ
ಹ್ಞೂ, ಮತ್ತು ಅಲ್ಲಿ ಜಾಗಕ್ಕೆ ಕಟ್ಟಬೇಕು.
ತೆಗ್ದು ತಿರ್ಗಿ ಕಟ್ಟಬೇಕು.
ನಾವು ಕಟ್ಟಿರ್ತೀವೋ ಅಲ್ಲೇ ತೊಗೊತೀವಿ ಮತ್ತು ಅಲ್ಲೇ ಕಟ್ತೀವಿ
ಹಾಂ, ಪ್ರತಿ ವಾರ
ಅಲ್ಲೇ
ಆ ಜಾಗದಲ್ಲಿ.
ಕಾಯಿ ಸಂಕಲ್ಪ ಮಾಡಿಸಿರ್ತಾರಲ್ಲ ಸರ್, ಅದನ್ನೇ ತೊಗೊಂಬಂದು ಪೂಜೆ ಮಾಡಬೇಕು. ಪೂಜೆ ಮಾಡಿ ಮತ್ತೆ ನಾವು ಎಲ್ಲಿ ಕಟ್ಟಿರ್ತೀವೋ ಅಲ್ಲೇ ಕಟ್ಟಬೇಕು. ಪ್ರತಿ ವಾರ ವಾರ ಬಂದು ನಮಸ್ಕಾರ ಮಾಡಬೇಕು ಅದೇ ಕಾಯಿ.
ಅದೇ ಕಾಯಿ.
21 ವಾರ ಆದಮೇಲೆ ಹೋಮ ಮಾಡಿಸ್ತಾರೆ. ಹೋಮ ಆದಮೇಲೆ ನಮಗೊಂದು ಕಾಯಿ ಕೊಡ್ತಾರೆ, ಮನೆಗಿಟ್ಟು ಪೂಜೆ ಮಾಡಬೇಕು ಅಂತ ಹೇಳ್ತಿದ್ದಾರೆ.
ಅಮ್ಮ, ಈಗ ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ ಜನಗಳು, ಅವ್ರಿಗೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹೌದು, ತುಂಬ ಜನ ಬರ್ತಾಯಿದ್ದಾರೆ, ತುಂಬ ಊರಿಂದ, ಬೇರೆ ಬೇರೆ ಊರಿಂದೆಲ್ಲ ಬರ್ತಾಯಿದ್ದಾರೆ. ಬಟ್ ಅವ್ರಿಗೆಲ್ಲ ದೇವ್ರ ಮೇಲೆ ನಂಬಿಕೆ ಇಡಬೇಕು.
ಇದರಲ್ಲಿ ಮೇನಂದರೆ ನಂಬಿಕೆ ಇಟ್ಕೊಂಡ್ಬಂದರೆ ಖಂಡಿತ ಆಗುತ್ತೆ.
ಹಾಂ, ನಂಬಿಕೆ ಇಟ್ಕೊಂಬಂದರೆ ರಾಯರು ಯಾರನ್ನೂ ಕೈ ಬಿಡಲ್ಲ ಸರ್, ಎಲ್ಲರಿಗೂ ಒಳ್ಳೇದು ಮಾಡುತ್ತೆ.
ಮಾಡೇ ಮಾಡ್ತಾರೆ ಅಂತ ನಂಬಿಕೆ ಇಟ್ಕೊಂಡು ಬರಬೇಕು ಅಷ್ಟೆ.
ಸರ್, ನೀವು ಏನೇನು ಹೇಳ್ತೀರಾ?
ಖಂಡಿತ ಅದೇ ನಂಬಿಕೆ, ರಾಯರಿದ್ದಾರೆ, ನಾನು ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಂಬಿಕೆ ಮುಖ್ಯ.
ನನ್ನ ಹೆಸರು ವೈಷ್ಣವಿ ಅಂತ. ನಾನು ತುಮಕೂರಿಂದ ಪ್ರಾಪರ್ ಬಂದಿರೋದು. ಇಲ್ಲಿ ಬೆಂಗಳೂರಿನಲ್ಲಿ ನಾನು ಕೆಲಸ ಮಾಡ್ತಾ ಇರೋದು, ನಾಗರ್ಬಾವಿನಲ್ಲಿ. ಸೊ ನನಗೆ ಈ ದೇವಸ್ಥಾನ ಯಾವ ಥರ ಪರಿಚಯ ಅಂದರೆ ಗೊತ್ತಾಯಿತು ಅಂತಂದರೆ, ನನಗೆ ಹಳೆ ಆಫೀಸಲ್ಲಿ ಒಬ್ಬರು ಫ್ರೆಂಡ್ ಇದ್ದರು, ಅವರು ನನಗೆ ರೆಫರ್ ಮಾಡಿದ್ದು. ಸೊ ನಾನು ಈ ದೇವಸ್ಥಾನಕ್ಕೆ ಬಂದಮೇಲೆ ಸ್ಟಾರ್ಟಿಂಗ್ ನನಗೆ ಗೊತ್ತಿರಲಿಲ್ಲ ಯಾವ ಥರ ಅಂದರೆ ಪೂಜೆ ಮಾಡಬೇಕು ಅನ್ನೋದು ಎಲ್ಲ. ಇಲ್ಲಿ ಸ್ವಾಮೀಜಿ ಇದ್ದರು, ಅವರಿಗೆ ನಾನು ಕೇಳಿದೆ, ಅಂದರೆ ಏನು ಪ್ರಾಬ್ಲಮ್ ಇದೆ ಅಂತ ಕೇಳಿದ್ರು. ನಾನು ಅವ್ರಿಗೆ ನನ್ನ ಪ್ರಾಬ್ಲಮ್ನ ಹೇಳ್ಕೊಂಡೆ. 21 ದಿನ ಕಾಯಿ ಕಟ್ಟಿ ಪೂಜೆ ಮಾಡಿ ತುಪ್ಪ ದೀಪ ಹಚ್ಚಿ ಅಂತ ಹೇಳಿದ್ರು. ನಾನು ತುಪ್ಪ ದೀಪ ಹಚ್ಚಿದೆ. ಅಂದರೆ ನಾನು ಇದು ಬಂದ್ಬಿಟ್ಟು 10ನೇ ವಾರ ನಂದು. 10ನೇ ವಾರದ ಒಳಗಡೆನೆ ನನಗೆ ಪ್ರತಿಫಲ ಸಿಗ್ತಾ ಇದೆ. ಅಂದರೆ ನಾನು ಕಾಯಿ ಕಟ್ಟಿ ಪೂಜೆ ಮಾಡ್ತಾ ಇದ್ದೀನಿ ಪ್ರತಿ ವಾರ ಬಂದ್ಬಿಟ್ಟು ನನಗೆ ಪ್ರತಿಫಲ ಸಿಗ್ತಾ ಇದೆ. ನನಗೆ ತುಂಬ ಪ್ರಾಬ್ಲಮ್ಸ್ ಇತ್ತು ಮನೆಯಲ್ಲೂ ಕೂಡ, ನಂದು ಜಾಬ್ ಪ್ರಾಬ್ಲಮ್ಸ್ ಇತ್ತು. ಅಂದರೆ ಒಂದಾದ್ಮೇಲೆ ಒಂದು ಅಂದರೆ ಇವಾಗ ಸಾಲ್ವ್ ಆಗ್ತಾ ಹೋಗ್ತಾ ಇದೆ ಎಲ್ಲ. ಅಂದರೆ ನಾನು ಏನೇನೋ ಕನ್ಸಿಟ್ಕೊಂಡಿದ್ದೆ, ಅದೆಲ್ಲ ಪೆಂಡಿಂಗಲ್ಲೇ ಇತ್ತು. ಸೊ ಇವಾಗ ಎಲ್ಲ ಒಂದಾದ್ಮೇಲೆ ಒಂದು ಆಗ್ತಾ ಇದೆ. ನನಗೆ ತುಂಬಾನೇ ಖುಷಿ ಇದೆ ಈ ದೇವಸ್ಥಾನಕ್ಕೆ ಬಂದು. ನಾನು ನಿಮ್ಗೆ ಹೇಳೋದು ಅಷ್ಟೇನೆ, ಈ ದೇವಸ್ಥಾನಕ್ಕೆ ಬನ್ನಿ. ಅಂದರೆ ನಿಮಗೆ ಏನೇ ಕಷ್ಟ ಇದ್ರೂ ಪರಿಹಾರ ಆಗುತ್ತೆ. ಮತ್ತೆ ನಿಮಗೆ ಏನೇ ಕಷ್ಟ ಬಂದ್ರೂ ಅಂದರೆ ರಾಘವೇಂದ್ರ ಸ್ವಾಮಿಯವರು ಮುಂದೆ ಎದುರಿಸೋದಕ್ಕೆ ಧೈರ್ಯ ಕೊಡ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.